ನಮ್ಮ Davangere Hindu Mahaganapati twenty twenty five ಯಾವ ಥರದಲ್ಲಿ ಬರ್ತಾ ಇದೆನಾ? One two three. ಈ hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ರು? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ತಮ್ಮನೇಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ, ಈ ವರ್ಷದ Davangere Hindu Mahaganapati twenty twenty five ಮೊದಲ ಅಪ್ಡೇಟ್ ನಿಮಗೋಸ್ಕರ. ಸೊ ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ಥರ ಕಂಟಿನ್ಯೂಸ್ ಹಿಂದೂ ಮಹಾಗಣಪತಿ ಅಥವಾ ಗಣೇಶ ಸೀರೀಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಏನು ಇನ್ಫಾರ್ಮೇಷನ್ನು, ಹಿಂದೂ ಮಹಾಗಣಪತಿ ಈ ವರ್ಷ ಯಾವ ಅವತಾರದಲ್ಲಿ ಬರ್ತಾ ಇದೆ, ಪ್ರತಿಯೊಂದು ಫಸ್ಟ್ ಅಪ್ಡೇಟ್ ಈ ವಿಡಿಯೋನ ಹೇಳ್ತೀನಿ, ಕೊನೆ ತನಕ ನೋಡಿ. ಸೊ ಗೈಸ್, ಇವಾಗ ನಾನು ಸದ್ಯಕ್ಕೆ ಹೈಸ್ಕೂಲ್ ಫೀಲ್ಡಲ್ಲಿ ಇದ್ದೀನಿ, ನೀವು ನೋಡ್ಬೋದು. ಇಲ್ಲೇ ನಮ್ಮ ದಾವಣಗೆರೆಯ ಹಿಂದೂ ಮಹಾಗಣಪತಿ ಪ್ರತಿ ವರ್ಷವೂ ಇಲ್ಲೇ ಮಾಡೋದು. ಸೊ ಈ ಭಾಗದಲ್ಲೇ ಗೈಸ್, ಇವಾಗ ಸದ್ಯಕ್ಕೆ ನಾನು ಹೈಸ್ಕೂಲ್ ಫೀಲ್ಡಲ್ಲಿ ಇದ್ದೀನಿ, ನೀವು ನೋಡ್ಬೋದು. ಇಲ್ಲೇ ನಮ್ಮ Davangere Hindu Mahaganapati twenty twenty five ಅಲ್ಲ, ಪ್ರತಿ ವರ್ಷವೂ ಇಲ್ಲೇ ಮಾಡೋದು ಹೈಸ್ಕೂಲ್ ಫೀಲ್ಡಲ್ಲೇ. ಸೊ ಅಲ್ಲಿ ಬಂದುಬಿಟ್ಟು ಪ್ರತಿಯೊಂದು ವರ್ಷವೂ ಪ್ರತಿ ವರ್ಷವೂ ಒಂದೊಂದು ಥೀಮ್ ಹಿಡ್ಕೊಂಡು ಮಾಡ್ತಾರೆ. ಸೊ ಒಂದೊಂದು ಸತಿ ಕೇದಾರ್ನಾಥ್ ಆಗಿರ್ಬೋದು, ಅದು ಕಾಶಿ ವಿಶ್ವನಾಥ ಆಗಿರ್ಬೋದು. ಸೊ ಈ ಸತಿ ಯಾವ ಥರ ಮಾಡ್ತಾ ಇದ್ದಾರೆ, ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಹಾಗೆ ಗಣೇಶ ಈ ಸತಿ ಯಾವ ಅವತಾರದಲ್ಲಿ ಬರ್ತಾ ಇದೆ ಹೇಳ್ಬೇಕಾ? ಅದಕ್ಕಿಂತ ಮುಂಚೆ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ ನೋಡಿ. ಪ್ರತಿ ವರ್ಷವೂ ಏನು ಗೊತ್ತಾ, ಇಲ್ಲಿ ಹೈಸ್ಕೂಲ್ ಫೀಲ್ಡಲ್ಲಿ ಒಂದು ಪೆಂಡಲ್ ಹಾಕ್ತಾರೆ ಒಂದೊಂದು ಥೀಮ್ ಹಿಡ್ಕೊಂಡು. ಸೊ ಅದು ತುಂಬಾ ಕಷ್ಟ, ಯಾಕಂದರೆ ಒಂದು ತಿಂಗಳು ಮುಂಚೆನೇ ಬಂದು ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಅಷ್ಟು ಪರಿಶ್ರಮ, ಅಷ್ಟು ಸುಮ್ಮನೆ ಯಾವುದೋ ತಂದು ರೆಡಿ ತಂದಿಟ್ಟು ಮಾಡೋದಲ್ಲ, ಇಲ್ಲಿ ಬಂದು ಪ್ರಿಪೇರ್ ಮಾಡ್ತಾರೆ. ಒಂದು ಫಿಲ್ಮ್ ಸೆಟ್ ಹೆಂಗಿರುತ್ತೋ ಆ ಥರ ಒಂದು ಸೆಟ್ನ ರೆಡಿ ಮಾಡಿ ತಿಂಗ್ಳಾನ್ಗಟ್ಲೆ ಕಷ್ಟಪಟ್ಟು ಅವರು ಕೋಲ್ಕತ್ತಾದಿಂದ ಬರೋದು ಮಾಡೋರು. ಸೊ ಹೋದ ಪ್ರತಿ ವರ್ಷ ಅವರೇ ಬರ್ತಾರೆ, ಈ ವರ್ಷ ಅವರೇ ಬರ್ಬೋದು ಅಂತ ಗೆಸ್ ಮಾಡ್ತಿದ್ದೀನಿ. ಸೊ ತುಂಬ ಪರಿಶ್ರಮ ಇರುತ್ತೆ, ಯಾಕಂದರೆ ಪ್ರತಿಯೊಂದು ಅವರೇ ಮಾಡ್ತಾರೆ. ಇವಾಗ ಕೆಲವೊಂದು ನೋಡಿರ್ತೀರ, ರೆಡಿ ತಂದಿಟ್ಟು ಡೆಕೋರೇಷನ್ ಮಾಡ್ತಾರೆ, ಬಟ್ ಇಲ್ಲಿ ರೆಡಿ ಇರಲ್ಲ, ಪ್ರತಿಯೊಂದು ಪೋಲ್ಸ್ ತಂದು ಹಾಕ್ತಾರೆ. ಸೊ ತುಂಬ ಪರಿಶ್ರಮ ಇರುತ್ತೆ ಗೈಸ್. ಸೊ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಯಾವ ಥರ ಇರುತ್ತೆ ಅಂತ. ಇದೊಂದು ಶಾರ್ಟಾಗಿ ಸಿಂಪಲ್ ಒಂದು ಇನ್ಫಾರ್ಮೇಷನ್ ವಿಡಿಯೋ ಆಗಿರುತ್ತೆ. ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ನಮ್ಮ Davangere ಹಿಂದೂ ಮಹಾಗಣಪತಿ ಯಾವ ಅವತಾರದಲ್ಲಿ ಬರ್ತಾ ಇದೆ ಅಂದರೆ ಈ ಸತಿ ಮೈಂಡ್ ಬ್ಲೋಯಿಂಗ್ ಈ ಸತಿ. ಸೊ ಗೈಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, it's college, ಇಲ್ಲೇ ಬರುತ್ತೆ, ಇಲ್ಲೇ ಸೆಟ್ ಹಾಕೋದು, ಇಲ್ಲೇ ಒಂದು ಪೆಂಡಲ್ ಹಾಕ್ತಾರೆ. ಸೊ ನೋಡೋಣ ಈ ಸತಿ ಫಸ್ಟು ಸ್ತಂಭ ಬರುತ್ತೆ, ಧ್ವಜಸ್ತಂಭ ಗಣಪತಿದು. ಸೊ ಅದು ಹನ್ನೆರಡು ಆವಾಗಿಂದ ಸ್ಟಾರ್ಟ್ ಆಗುತ್ತೆ ಕಾರ್ಯಕ್ರಮ. ಅದು ಯಾವಾಗ ಆಗುತ್ತೆ ಅಂತ ಸೂನ್ ಹೇಳ್ತೀನಿ ನಿಮಗೆ. ಸೊ ಸದ್ಯಕ್ಕೆ ಇವಾಗ ಈ ಥರ ಎಂಟಿ ಇದೆ. ಇನ್ನು ಒಂದು ತಿಂಗಳಾದ್ಮೇಲೆ ನೋಡ್ಬೇಕು ಎಷ್ಟು ಜನ ಸೇರಿರ್ತಾರೆ, ಎಷ್ಟು ಒಂಥರ ಹಬ್ಬ ಇದು, ನಮ್ಮ ಹಿಂದೂಗಳಿಗೆ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ನಮ್ಮ Davangere Hindu Mahaganapati twenty twenty five ಯಾವ ಥರದಲ್ಲಿ ಬರ್ತಾ ಇದೆನಾ?
ಒನ್ ಟೂ ತ್ರೀ ಹೇಳ್ತೀನಿ ಕೇಳಿ. ಈ ವರ್ಷ ನಮ್ಮ Davangere Hindu Mahaganapati twenty twenty five Panchamukhi Ganesha ಅವತಾರದಲ್ಲಿ ಬರ್ತಾ ಇದೆ. ಎಸ್, ಇದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ಡು. ಪಂಚಮುಖಿ ಗಣೇಶನ ಅವತಾರದಲ್ಲಿ ನಮ್ಮ davangere ಹಿಂದೂ ಮಹಾಗಣಪತಿ ಇವತ್ತು ವಿಜೃಂಭಿಸಲಿದ್ದಾರೆ. ಸೊ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಈ ಸತಿ ಪಂಚಮುಖಿ ಗಣೇಶ ಅಂದರೆ ಅವಸಮ್ ಆಗಿರುತ್ತೆ. ಸೊ ಇದೇ ಈ ವರ್ಷದ ಮೊದಲ ಹಿಂದೂ ಮಹಾಗಣಪತಿ ಅಪ್ಡೇಟ್, ಪಂಚಮುಖಿ ಗಣೇಶ. ಆಲ್ಮೋಸ್ಟ್ ಇವಾಗ ಬೆಳಗಾಮಲ್ಲಿ ರೆಡಿ ಮಾಡೋಕೆ ಕೊಟ್ಟಿದ್ದಾರೆ, ಸ್ವಲ್ಪ ಆಗಿದೆ ಅಂತ. ಫೋಟೋ ಇಷ್ಟು ಬೇಗ ರಿವೀಲ್ ಮಾಡೋದು ಬೇಡ, ಇನ್ನು ಸ್ವಲ್ಪ ದಿನ ಆದಮೇಲೆ ರಿವೀಲ್ ಮಾಡೋಣ ಅಂತ. ಸೊ ಗೊತ್ತಾಯ್ತಲ್ಲ, ಪಂಚಮುಖಿ ಈ ಸ ಈ ವರ್ಷದ Hindu Mahaganapati twenty twenty five ದಾವಣಗೆರೆದು ಪಂಚಮುಖಿ ಗಣೇಶ ಅವತಾರದಲ್ಲಿ ಬರ್ತಾ ಇದ್ದಾರೆ. ಸೊ ಗೈಸ್, ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ಬರೋ ಅಪ್ಡೇಟ್ಗಳಿಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್.